ಮುತುವರ್ಜಿ ವಹಿಸ್ತಾ ಇಲ್ಲ ಅನ್ನೋದು ಆರೋಪ ಇದೆ. ಕಾಮಗಾರಿನೂ ತುಂಬಾ ಸ್ಲೋ ಇದೆ ಅನ್ನೋದು ಆರೋಪ ಇದೆ. ಏನು ಸರ್?
ನೀವು ಒಪ್ತೀರಾ ಇದಕ್ಕೆ? ರಾಜ್ಯ ಸರ್ಕಾರ ಇಂಥವೆಲ್ಲ ಮಾಡಿ ನೀವು ಒಪ್ತೀರಾ?
ಅಲ್ಲ ಸರ್, ಈಗ ಅದು ಕಾಮಗಾರಿನೂ ಆಗ್ತಾ ಇಲ್ಲ, ಕಾಮಗಾರಿ ವೇಗನೂ ಪಡಿತಾ ಇಲ್ಲ, ಅಧಿಕಾರಿಗಳ ಸಮನ್ವಯತೆ ಇಲ್ಲ ಅಂತ ಇದು ಮಾಡ್ತಾ ಇದ್ರಿ.
ನಾನು ಟೀಕೆ ಮಾಡೋಕ್ಕೆ ಭಾಳ
ನೀವು ಸಭೆ ಮಾಡ್ತಾ ಇದ್ರಿ.
ಮಾತಾಡ್ತೀನಿ ನೋಡ್ರಿ.
ನೀವು
ನಾನು ಟೀಕೆ ಮಾಡೋಕ್ಕೆ ಭಾಳ ಈಸಿ ಇದೆ, ನನಗೆ ಮಾಡೋಕ್ಕೆ ಹೋಗೋದಿಲ್ಲ. ಹಂಗಂದರೆ ಈ ಮೂಲಭೂತ ಇಲ್ಲಿ ಫ್ಲೈಓವರ್, ಈ ಥರದ ಫ್ಲೈಓವರ್ ಬೇಕಾಗಿತ್ತಾ ಅಂಥವೆಲ್ಲ ನಾನು ಪ್ರಶ್ನೆಗಳು ಕೇಳ್ಬೋದು, ಬಟ್ ಹಂಗೆ ಮಾಡಬಾರ್ದು. ಈ ಕಾಮಗಾರಿ ಕೊರತೆ, ಕಾಮಗಾರಿ ಆಗಲಿಕ್ಕೆ ನಾನಾ ನಾನಾ ರೀತಿ ಕಾರಣಗಳಿದ್ದಾವೆ. ಅದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅನ್ನೋದಕ್ಕಿಂತ ಜಾಸ್ತಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಭಾಳಷ್ಟು ಸರಿ ಮೀಟಿಂಗ್ ಮಾಡಿದ್ವಿ, ಅವರು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಕಾರಣಗಳು ಇರ್ತಕ್ಕಂಥ ವಾಸ್ತುಸ್ಥಿತಿ ಕಾರಣಗಳು ಇರ್ತಕ್ಕಂಥದ್ದು ಕಾಂಟ್ರಾಕ್ಟರ್ದ ಸಮಸ್ಯೆ ಭಾಳ ಇದೆ. ಅದು contractors ready to surrender the ಕೆಲಸ ಭಾಳ ನಾನು ಬಿಟ್ಟು ಹೋಗ್ತೀನಿ ನಮ್ಮ ಲೆಕ್ಕಕ್ಕಿದ್ದಾನೆ. ಅವನನ್ನು ಮಾಡಬಾರ್ದು ಅನ್ನೋದಕ್ಕೆ ಅವರು ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದರೆ ಟೈಮ್ ಲ್ಯಾಪ್ಸ್ ಆಗುತ್ತೆ, ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಆಗುತ್ತೆ ಅಂಥೇಳಿ. ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಟೆಕ್ನಿಕಲ್ ಲೋಪದೋಷ ಭಾಳ ಇದಾವೆ, ಪ್ಲಾನಿಂಗ್ನಲ್ಲಿ ಫೇಲ್ ಆಗಿದ್ದೇವೆ. ಅದ್ರ ಬಗ್ಗೆ ಈಗ ಚರ್ಚೆ ಮಾಡಿದ್ರೆ ಟೀಕೆ ಆಗುತ್ತೆ, ರಾಜಕೀಯವಾಗಿ ಟೀಕೆ ಆಗುತ್ತೆ. ಅದು ಮಾಡಿದಾಗ ಅನಿವಾರ್ಯ ಇದೆ. ನಾನು ಇಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡಿ ನಿಮ್ಗೆ ಉತ್ತರ ಕೊಡಲಿಕ್ಕೆ ಇಚ್ಛೆ ಬಯಸ್ತೇನೆ. Thank you, thank you, thanks for all your wishes, thank you so much.
Sir, ಇನ್ನೊಂದು ಈ ಹುಬ್ಳಿ ಧಾರವಾಡ ರೋಡ್.